ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ ಅಂದರೆ, ನೆನೆಸಿದ ಬಾದಾಮಿಂದ ನಮ್ಮ ದೇಹಕ್ಕೆ ಏನೆಲ್ಲ ಒಂದು ಪ್ರಯೋಜನಕಾರಿ ಅಂಶ ಸಿಗುತ್ತದೆ ಅನ್ನೋ ಒಂದು ವಿಷಯ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಈ ಬಾದಾಮಿ ಪ್ರಪಂಚದಲ್ಲೇ ತುಂಬ ಜನಪ್ರಿಯವಾದಂಥ ಒಂದು ಆರೋಗ್ಯವಾದ ಒಂದು ಡ್ರೈ ಫ್ರೂಟ್ಸ್ಗಳಲ್ಲಿ ಒಂದು ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಅನೇಕ ಪೋಷಕಾಂಶಗಳು ಕೂಡ ಇದೆ. ಬಾದಾಮಿಯಲ್ಲಿ ಜೀವಸತ್ವಗಳು, ಫೈಬರ್, ಹಾಗೆ ರೋಗ ನಿರೋಧಕವಾದ ಒಂದು ಅಂಶಗಳಿದೆ. ಹಾಗೆಯೇ ಕೊಬ್ಬು ಅಂದರೆ ಆರೋಗ್ಯಕರವಾದ ಒಂದು ಕೊಬ್ಬಿನ ಅಂಶ ಇದೆ. ಜೀವಸತ್ವಗಳಿದೆ, ಪ್ರೋಟೀನ್, ಸತು, ಮೆಗ್ನೀಷಿಯಮ್, ಹಾಗೆ ಕೊಬ್ಬಿನ ಆಮ್ಲಗಳಂಥ ಉತ್ತಮವಾದ ಒಂದು ಖನಿಜ ತುಂಬ ಹೇರಳವಾಗಿ ಮತ್ತು ಸಮೃದ್ಧವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಉಪಯುಕ್ತಕರವಾದ ಒಂದು ಅಂಶಗಳು ಈ ಬಾದಾಮಿನಲ್ಲಿ ಇದೆ. ಹಂಗಾಗಿ ನಾವು ಇದನ್ನು ತೆಗೆದುಕೊಂಡ್ರೆ ತುಂಬ ಒಂದು ಪ್ರಯೋಜನಕಾರಿ ಅಂಶ ಸಿಗ್ತದೆ. ಏನೆಲ್ಲ ಆಗುತ್ತೆ ಅಂತ ನಾವು ನೋಡೋಣ. ಮೊದಲನೇದಾಗಿ ಮೂಳೆಗಳಿಗೆ ಬಲ. ಹೌದು, ಈ ಬಾದಾಮನ್ನ ತಿನ್ನೋದ್ರಿಂದ ಮೆ ಫಸ್ಟು ಮೆದುಳು ಚುರುಕಾಗುತ್ತದೆ. ಅಂದರೆ ಈ ಬುದ್ಧಿ ತುಂಬ ಚುರುಕಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೆಲವರು ತುಂಬ ಜನ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಈ ಬಾದಾಮನ್ನ ಕೊಡ್ತಾರೆ. ಅದರಲ್ಲೂ ಈಗ ನೆನೆಸ್ಬಿಟ್ಟು ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಖಾಲಿ ಹೊಟ್ಟೆಗೆ ಕೊಡೋದ್ರಿಂದ ತುಂಬಾ ಆದ ಒಂದು ಪ್ರಯೋಜನವನ್ನು ನಾವು ಪಡಿಬೋದು. ಹಾಗೆ ಮಕ್ಕಳಿಗೂ ಕೂಡ ಮೆದುಳು ಚುರುಕಾಗಿ ಎಲ್ಲ ವಿಷಯದಲ್ಲೂ ಕೂಡ ಅವರು ಚುರುಕಾಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಮೂಳೆಗಳು ಕೂಡ ತುಂಬ ಬಲಿಷ್ಠವಾಗ್ತದೆ. ಈ ಮೂಳೆಗಳು ಬಲಗೊಳ್ಳೋದ್ರಲ್ಲಿ ಈ ಬಾದಾಮಿ ಒಂದು ಉತ್ತಮವಾದ ಒಂದು ಅಂಶವನ್ನು ಕೊಡ್ತದೆ ಅಂತಲೇ ಹೇಳ್ಬೋದು. ಅದರಲ್ಲೂ ನೆನೆಸಿದ ಬಾದಾಮಿ ಹಸಿ ಬಾದಾಮಿಗಿಂತ ಹೆಚ್ಚಿನ ಪೋಷಣೆಯನ್ನು ಕೂಡ ನೀಡ್ತದೆ ಅಂತಲೇ ಹೇಳ್ತಾರೆ. ಹಾಗಾಗಿ ರಾತ್ರಿ ಇಡೀ ನೆನೆಸಿಟ್ಟು ಒಂದು ಇಡೀ ಬಾದಾಮಿನ ಬೆಳಗ್ಗೆ ತಿನ್ನೋದ್ರಿಂದ ತುಂಬ ಅದ್ಭುತವಾದ ಒಂದು ಪ್ರಯೋಜನ ಕೂಡ ನಮ್ಮ ದೇಹಕ್ಕೆ ಸಿಗುತ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಈ ಬಾದಾಮಿನ ಸೇವಿಸೋದ್ರಿಂದ ನಮ್ಮ ಮೂಳೆಗಳ ಬಲ ಶಕ್ತಿಗಳು ಕೂಡ ಸಿಗುತ್ತದೆ.
ನೆಕ್ಸ್ಟ್ ಬಂದುಬಿಟ್ಟು ಒಂದು ಫೈಟಿಕ್ ಆಮ್ಲ. ಈ ಬಾದಾಮಿನ ನೆನೆಸೋದ್ರಿಂದ ಬಾದಾಮಿ ಚಿಪ್ಪಲ್ಲಿರೋ ಒಂದು ಫೈಟಿಂಗ್ ಆಮ್ಲ ಒಡೆಯಲು ಸಹಾಯ ಮಾಡುವ ಕಿಣ್ವವನ್ನು ಸಕ್ರಿಯವಾಗುತ್ತದೆ ಅಂತಲೇ ಹೇಳ್ಬೋದು. ಈ ಫೈಟಿಕ್ ಆಮ್ಲದಲ್ಲಿ ಕಬ್ಬಿಣ, ಸತು, ಕ್ಯಾಲ್ಶಿಯಂ ಹಾಗೆ ಪೋಷಕಾಂಶ ಹೀರಿಕೊಳ್ಳೋಕ್ಕೆ ಇದು ಅಡ್ಡಿಪಡ್ತದೆ. ಹಾಗಾಗಿ ಬಾದಾಮಿ ನೆನೆಸೋದ್ರಿಂದ ಫೈಟಿಕ್ ಆಮ್ಲದ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಬಾದಾಮಿನ ನೆನೆಸಿ ತಿನ್ನಬೇಕು ಅಂತಲೇ ಹೇಳೋದು. ಇದರಿಂದಾಗಿ ದೇಹವು ಈ ಅಗತ್ಯವಾದ ಪೋಷಕಾಂಶಗಳನ್ನು ಹೀರ್ಕೊಳ್ಳಲು ಸುಲಭವಾಗ್ತದೆ. ಹಂಗಾಗಿ ನಾವು ಇದು ಬಾದಾಮಿನ ನೆನೆಸಿ ತಿನ್ನಬೇಕು. ನೆಕ್ಸ್ಟ್ ಬಂದುಬಿಟ್ಟು ಜೀರ್ಣಕಾರಿ ಅಸ್ವಸ್ಥತೆ. ಹೌದು, ಈ ಬಾದಾಮಿನ ನಾವು ನೆನೆಸೋದ್ರಿಂದ ಅವುಗಳ ವಿನ್ಯಾಸ ಮೃದುವಾಗ್ತದೆ. ಅದನ್ನು ಅಗಿದು ಮತ್ತು ಜೀರ್ಣಿಸ್ಕೊಳ್ಳಲು ತುಂಬ ಸುಲಭ ಆಗ್ತದೆ. ಹಂಗಾಗಿ ನಾವು ಬಾದಾಮನ್ನು ನೆನೆಸ್ತೇವೆ. ಸೂಕ್ಷ್ಮ ಕ್ರಿಯೆ ಹೊಂದಿರುವ ವ್ಯಕ್ತಿಗಳಿಗೆ, ಅಂದರೆ ಸ್ವಲ್ಪ ಸಾಫ್ಟಾಗಿ ಇರ್ತಾರಲ್ವ, ಅವ್ರುಗಳಿಗೆ ವಿಶೇಷವಾಗಿ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಜೀರ್ಣಕಾರಿ ಈಸಿಯಾಗಿ ಅಪಾಯವನ್ನು ಕಡಿಮೆ ಮಾಡುತ್ತದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇಂಥ ಜನಗಳಿಗೆ ಬಾದಾಮನ್ನ ನೆನೆಸಿ ತಿನ್ನೋದ್ರಿಂದ ತುಂಬ ಒಂದು ಉಪಯುಕ್ತವಾಗಿ ಒಂದು ಅಂಶ ಅಂತಲೇ ಹೇಳ್ಬೋದು. ಮುಂದಿನ ಪ್ರಯೋಜನ ಬಂದ್ಬಿಟ್ಟು ವಿಟಮಿನ್ ಇ. ಈ ಬಾದಾಮಿನಲ್ಲಿ ವಿಟಮಿನ್ ಇ ತುಂಬ ಹೇರಳವಾಗಿ ಇದೆ. ಇದು ಚರ್ಮ, ಹೃದಯದ ಆರೋಗ್ಯಕ್ಕೆ ತುಂಬ ಹೆಸರುವಾಸಿಯಾದ ಶಕ್ತಿಶಾಲಿಯಾದ ಒಂದು ಉತ್ಕೃಷ್ಟವಾದ ಒಂದು ನಿರೋಧಕ ಆಗಿದೆ. ಈ ಬಾದಾಮಿ ನೆನೆಸೋದ್ರಿಂದ ವಿಟಮಿನ್ ಇ ಹೆಚ್ಚಾಗಿ ಸಿಗ್ತದೆ. ದೇಹ ಈ ಅಗತ್ಯ ಪೋಷಕಾಂಶದ ಉತ್ತಮ ಪ್ರಯೋಜನ ಪಡೆಯಲು ಇದು ತುಂಬಾ ಸಹ ಸಹಾಯಕಾರಿಯಾಗುತ್ತದೆ. ಹಾಗಾಗಿ ನಾವು ಬಾದಾಮಿನ ನೆನೆಸಿಟ್ಟು ತಿನ್ನೋದು. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೋಟೀನ್. ಈ ಬಾದಾಮಿನ ನೆನೆಸೋದ್ರಿಂದ ಪ್ರೋಟೀನ್ನ ಜೀರ್ಣ ಸಾಧ್ಯತೆಯು ತುಂಬ ಹೆಚ್ಚಾಗ್ತದೆ ಅಂತಲೇ ಹೇಳ್ತಾರೆ. ಈ ಬಾದಾಮಿ ಅಂತ ಸಸ್ಯ ಆಧಾರಿತ, ಅಂದರೆ ಇದು ಸಿಗೋದು ಗಿಡದಲ್ಲಿ ಅಲ್ವಾ, ಹಾಗಾಗಿ ಸಸ್ಯ ಆಧಾರಿತ ಮೂಲಗಳಿಂದ ಪ್ರೋಟೀನ್ ಸೇವನೆ ಹೆಚ್ಚಾಗಲು ಬಯಸುತ್ತಾರೆ. ಇದು ತುಂಬ ಒಂದು ಮುಖ್ಯವಾದ ಒಂದು ಅಂಶ ಅಂತಲೇ ಹೇಳ್ತಾರೆ.
ನೆಕ್ಸ್ಟ್ ಬಂದುಬಿಟ್ಟು ಜೀರ್ಣಕಾರಿ ಕಿಣ್ವ. ಇದರಿಂದಾಗಿ ಈ ದೇಹದಲ್ಲಿರುವ ಜೀರ್ಣಕಾರಿ ಕಿಣ್ವಗಳು ಕಾರ್ಯಚಟುವಟಿಕೆ ಅಡ್ಡಿಪಡಿಸಲು ಕಿಣ್ವ ಪ್ರತಿರೋಧಕಗಳಾಗಿರ್ತವೆ. ಈ ಬಾದಾಮಿಯನ್ನು ನೆನೆಸೋದ್ರಿಂದ ಈ ಪ್ರತಿರೋಧಕಗಳು ನಿಷ್ಕ್ರಿಯಗೊಳ್ತದೆ ಅಂತಲೇ ಹೇಳ್ತಾರೆ. ಇದರಿಂದಾಗಿ ದೇಹವು ಬಾದಾಮಿಯಲ್ಲಿರುವ ಪೋಷಕಾಂಶಗಳನ್ನು ಸಂಸ್ಕರಿಸಲು ಹಾಗೂ ಬಳಸಲು ತುಂಬ ಸುಲಭವಾಗುತ್ತೆ, ಅಂದರೆ ಇದು ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಚರ್ಮ ಹಾಗೆ ಕೂದಲು. ಈ ಬಾದಾಮಿ ವಿಟಮಿನ್ ಇನ ಉತ್ತಮ ಒಂದು ಸಮೃದ್ಧವಾದ ಒಂದು ಹೋಗಿ ಸಿಗೋದ್ರಿಂದ ಇದು ಚರ್ಮ ಕೂದಲಿಗೆ ತುಂಬ ಅದ್ಭುತವಾಗಿದೆ. ಈ ಬಾದಾಮಿಯಲ್ಲಿರುವ ವಿಟಮಿನ್ ಇ ಚರ್ಮವನ್ನು ಸಾಫ್ಟ್ ಆಗುತ್ತೆ, ಅಂದರೆ ತುಂಬ ಮೃದುವಾಗಿರ್ತದೆ. ಬಾದಾಮಿ ಎಣ್ಣೆಯಲ್ಲಿ ಈ ಚರ್ಮಕ್ಕೂ ಕೂಡ ತುಂಬ ಪ್ರಯೋಜನಕಾರಿಯಾಗಿದೆ. ಹೌದು, ತುಂಬ ಜನ ಬಾದಾಮಿ ಎಣ್ಣೆನ ಕೂದಲು ಕೂದಲಿಗೆ ಹಚ್ಚುತ್ತಾರೆ. ಆಗ ಮುಖಕ್ಕೆ ಕೂಡ ಹಚ್ಚೋದ್ರಿಂದ ಒಂದು ಶೈನಿಂಗ್ ಕೂಡ ಬರುತ್ತದೆ. ಕೂದಲಿನ ಸಮಸ್ಯೆಗಳ ವಿರುದ್ಧ ಹೋರಾಡೋದ್ರಿಂದ ಬಾದಾಮಿ ಸಹಾಯ ಮಾಡ್ತದೆ. ನೆಕ್ಸ್ಟ್ ಬಂದುಬಿಟ್ಟು ವೆರಿ ಇಂಪಾರ್ಟೆಂಟ್ ಸ್ಮರಣ ಶಕ್ತಿ. ಹೌದು, ಜ್ಞಾಪಕ ಶಕ್ತಿ. ಯಾರಿಗೆಲ್ಲ ಜ್ಞಾಪಕ ಶಕ್ತಿ ಬೇಡ ಅಂತಾರೆ ಹೇಳಿ? ಪ್ರತಿಯೊಬ್ಬರಿಗೂ ನಮ್ಮ ಮನುಷ್ಯ ಜಾತಿ ಅಂದರೆ ಜ್ಞಾಪಕ ಶಕ್ತಿ ಇರಲೇಬೇಕು. ಚಿಕ್ಕ ಮಗುವಿಂದ ಹಿಡಿದಾಗಿ ಒಂದು ಪ್ರೌಢಾವಸ್ಥೆಯಲ್ಲಿರ್ಬೋದು, ಒಂದು ತುಂಬ ಎಲ್ಲರಿಗೂ ಬೇಕಾಗಿರೋ ಒಂದು ಅಂಶ ಅಂದರೆ ಜ್ಞಾಪಕ ಶಕ್ತಿ.
ವೃದ್ಧಾಪ್ಯದವರೆಗೂ.
ಈ ಬಾದಾಮಿ ತಿನ್ನೋದ್ರಿಂದ ಅರಿವಿನ ಕುಸಿಯೋದನ್ನು ತಡೆಯಲು ಮತ್ತು ಸ್ಮರಣ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡ್ತದೆ. ಹಂಗಾಗಿ ಈ ಬಾದಾಮಿ ಪ್ರತಿಯೊಂದು ಏಜವರು ತಿನ್ನೋದ್ರಿಂದ ತುಂಬ ಉಪಯುಕ್ತ ಆಗಿದೆ. ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಎಲ್ಲರೂ ತಿನ್ನುವಂಥ ಒಂದು ಅಂಶ ಇರುತ್ತದೆ ಇದರಲ್ಲಿ ಸ್ಮರಣ ಶಕ್ತಿಯನ್ನು ನೀಡುವಂಥದ್ದು. ಹಂಗಾಗಿ ನಾವು ಎಲ್ಲರೂ ಈ ಬಾದಾಮಿ ತಿನ್ನೋದ್ರಿಂದ ನಮಗೆ ಸ್ಮರಣ ಶಕ್ತಿ ಕೂಡ ಸಿಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ವೆರಿ ಇಂಪಾರ್ಟೆಂಟ್ ಹೃದಯದ ಆರೋಗ್ಯ. ಈ ಕೆಟ್ಟ ಕೊಲೆಸ್ಟ್ರಾಲ್ ಅನೇಕ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾದಂಥ ಒಂದು ಸಮಸ್ಯೆ ಅಂತಲೇ ಹೇಳ್ತಾರೆ. ಈಗಿನ ಒಂದು ಫುಡ್ಡು ಒಂದು ಇದರಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಆ ಥರ ಒಂದು ಸಮಸ್ಯೆನೂ ಕೆಲವರು ಅನುಭವಿಸ್ತಾ ಇರ್ತಾರೆ. ಹಂಗಾಗಿ ಅಂಥವ್ರಿಗೆ ಇದು ಒಂದು ಉತ್ತಮವಾದ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಬಾದಾಮಿ ಕೆಟ್ಟ ಕೊಲೆಸ್ಟ್ರಾಲನ್ನು ನಿಯಂತ್ರಿಸಲು ಮತ್ತು ಒಳ್ಳೆ ಕೊಲೆಸ್ಟ್ರಾಲನ್ನು ಉತ್ತೇ ಉತ್ತೇಜಿಸಲು ಸಹಾಯ ಮಾಡ್ತದೆ ಅಂತಲೇ ಹೇಳ್ಬೋದು. ಈ ಬಾದಾಮಿ ಅಷ್ಟೊಂದು ಉಪಯುಕ್ತವಾದ ಒಂದು ಒಂದು ಡ್ರೈ ಫ್ರೂಟ್ಸ್ ಅಂತಲೇ ಹೇಳ್ಬೋದು. ಇದು ಹೃದಯದ ಆರೋಗ್ಯವನ್ನು ಉತ್ತೇಜಿಸುತ್ತೆ. ನೆನೆಸಿದ ಬಾದಾಮಿ ಕೂಡ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹೌದು, ಈ ಒಂದು ಹೈ ಬಿ ಪಿ ಇರುತ್ತಲ್ಲ ಅಂಥವ್ರಿಗಂತೂ ಇದು ತುಂಬ ಒಂದು ಉಪಯುಕ್ತವಾದ ಒಂದು ಡ್ರೈ ಫ್ರೂಟ್ಸ್ಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಹಂಗಾಗಿ ಇದನ್ನು ನೆನೆಸಿ ತಿನ್ನೋದ್ರಿಂದ ತುಂಬ ಒಂದು ನಮ್ಮ ದೇಹಕ್ಕೆ ಲಾಭ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಈ ಬಾದಾಮಿನ ತಿನ್ನೋದು ನೆನೆಸಿ ತಿನ್ನೋದ್ರಿಂದ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ನಾವು ಇಷ್ಟೆಲ್ಲ ಪ್ರಯೋಜನಕಾರಿನ ಅನುಭವಿಸೋದು. ಯಾರೆಲ್ಲ ಇಷ್ಟೊತ್ತು ವೀಡಿಯೋ ನೋಡ್ರೆ ಹಾಗೆ ನನ್ನ ಒಂದು ಈ ಚಾನಲ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you.